ಮುನಿರತ್ನ ಸಂಪರ್ಕದಲ್ಲಿರುವಂತಹ ಬಿಜೆಪಿಯವರು HIV test ಮಾಡಿಸುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಾಗಲಕೋಟೆಯಲ್ಲಿ ಶಾಸಕ Vijayanand Kashappanavar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ HIV inject ಮಾಡಲಿಕ್ಕೆ ಇವರು ಒಬ್ಬ ಮಹಿಳೆನ ಬಳಸ್ಕೊಂಡು ಅವ್ರ ಪಕ್ಷದ ನಾಯಕರಿಗೆ ಪ್ರಯತ್ನ ಮಾಡಿದ್ರು ಅನ್ನುವಂಥ ಗಂಭೀರ ಆರೋಪ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಬಹಳ ದೊಡ್ಡ ಚರ್ಚೆ ಆಗ್ತಾ ಇದೆ. ವಿಜಯಾನಂದ ಹೇಳಿದ್ದಾರೆ, ತಪ್ಪೇನಿದೆ, ದೇಶದ ಪ್ರಧಾನಿ ಮೋದಿ DNAಗೆ ಚೆಕ್ ಮಾಡೋಕೆ ಹೇಳ್ತಾರೆ, ಆದರೆ ಇಲ್ಲಿ HIV ಪರೀಕ್ಷೆ ಮಾಡೋದು ತಪ್ಪಿಲ್ಲ ಅಂತ ಶಾಸಕ ವಿಜಯಾನಂದ ಕಾಶಪ್ಪನವರು ಹೇಳಿದ್ದಾರೆ. ಬಿಜೆಪಿಯ ಎಲ್ಲಾ ನಾಯಕರದ್ದು HIV test ಮಾಡಲಿ ಬಿಡಿ, ಮುನಿರತ್ನನ ಕಥೆ ಒಂದ ಎರಡ ಇನ್ನೂ ಬರುತ್ತೆ ನೋಡ್ತಾ ಇರಿ. ಬಾಗಲಕೋಟೆಯಲ್ಲಿ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ ಶಾಸಕ ಕಾಶಪ್ಪನವರ್.
ಏನು ಕತಿ ಕೇಳ್ತೀರಿ? ಒಂದು ಎರಡು ಇನ್ನು ನೋಡ್ರಿ, ಒಂದು ಇನ್ನೂ ಬರುತ್ತೆ.
ಅಲ್ಲ ಸರ್, ಸಚಿವರು
ಹಾಂ, ತಪ್ಪೇನೈತಿ?
ಮುನಿರತ್ನ ಜೊತೆ ಯಾರು ಸಂಪರ್ಕದಲ್ಲಿದ್ರು ಬಿಜೆಪಿ ಲೀಡರ್?
ನಾನು ಹೇಳಿದ್ನಲ್ಲ, ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ DNAನೇ ಚೆಕ್ ಮಾಡಂತೀನಿ. ಇನ್ನೇನು HIV check ಮಾಡೋದು ಏನು ತಪ್ಪಿಲ್ಲ, ಚೆಕ್ ಮಾಡಲಿ BJP ಅವ್ರದ್ದು ಎಲ್ಲಾರ್ದು. ರೀ ಮುನಿರತ್ನಂದು ಏನು ಕತಿ ಕೇಳ್ತೀರಿ? ಒಂದು ಎರಡು ಇನ್ನು ನೋಡ್ರಿ, ಒಂದು ಇನ್ನೂ ಬರುತ್ತೆ.
ಅಲ್ಲ ಸರ್, ಸಚಿವರು.
ಹಾಂ, ತಪ್ಪೇನೈತಿ?
ಮುನಿರತ್ನ ಜೊತೆ ಯಾರು ಸಂಪರ್ಕದಲ್ಲಿದ್ರು ಬಿಜೆಪಿ ಲೀಡರ್?
ನಾನು ಹೇಳಿದ್ನಲ್ಲ, ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ DNAನೇ ಚೆಕ್ ಮಾಡಂತೀನಿ. ಇನ್ನೇನು HIV check ಮಾಡೋದು ಏನು ತಪ್ಪಿಲ್ಲ, ಚೆಕ್ ಮಾಡಲಿ BJP ಅವ್ರದ್ದು ಎಲ್ಲಾರ್ದು. ರೀ ಮುನಿರತ್ನಂದು ಏನು ಕತಿ ಕೇಳ್ತೀರಿ? ಒಂದು.